ಗುರುಗಳೇ, ಆಚಾರ ವಿಚಾರ ವಿಭಾಗದಲ್ಲಿ ಯಾಕೋ ನಾವು ನಿನ್ನೆ ಮೊನ್ನೆಯಿಂದಲೂ ಕೂಡ ಹೆಚ್ಚು ಈ ಹೋಮದ ಕುರಿತಾಗಿ ಆ ಥರದ್ದೆಲ್ಲ ಹೇಳ್ತಾ ಇದ್ದೀವಿ. ಈಗ ಸಾಮಾನ್ಯವಾಗಿ ಗಂಡ ಮತ್ತು ಹೆಂಡತಿಯೇ ಹೋಮಕ್ಕೆ ಕುಳಿತುಕೊಳ್ಬೇಕು ಅಂತ ಹೇಳಲಾಗತ್ತೆ.
ಹೌದು.
ಗಂಡ ಮತ್ತು ಹೆಂಡತಿಯೇ ಒಟ್ಟಾಗಿ ದೇವಸ್ಥಾನಕ್ಕೂ ಹೋದರೆ ಪೂರ್ಣ ಪ್ರಮಾಣದಲ್ಲಿ ಭಗವಂತನ ಆಶೀರ್ವಾದ ಸಿಗತ್ತೆ. ನೀವೇನೋ ಟ್ರಿಪ್ಪಿಗೆ ಹೋಗಿದ್ವಿ ಅಂತ ಹುಡುಗರು ಹುಡುಗರ ಗ್ಯಾಂಗ್ ಜೊತೆ, ಹುಡುಗಿರು ಹುಡುಗಿರ್ ಗ್ಯಾಂಗ್ ಜೊತೆ ಹೋದರೆ ಪುಣ್ಯ ಸಿಗೋದಿಲ್ಲ, ಅಥವಾ ಅಲ್ಲಿ ಏನು ಸಿಗಬೇಕು ಆಶೀರ್ವಾದ ಸಿಗ್ಲಿಕ್ಕಿಲ್ಲ ಅಂತ ಹೇಳಲಾಗತ್ತೆ. ಈ ಹೋಮಕ್ಕೆ ಗಂಡ ಹೆಂಡತಿನೇ ಕೂತ್ಕೋಬೇಕು ಅಂತ ಯಾಕೆ ಹೇಳೋದು?
ಹೌದು, ಹೇಳುತ್ತೆ.
ಮತ್ತು ಹೋದರೆ ಒಟ್ಟೊಟ್ಟಿಗೆ ದಂಪತಿ ಸಮೇತರಾಗೆ ಹೋಗಬೇಕು ಅಂತನೂ ಯಾಕೆ ಹೇಳಲಾಗತ್ತೆ?
ಬಹಳ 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 ಮುಖ್ಯವಾದ ಪ್ರಶ್ನೆ ಇದು. ಇದಕ್ಕೊಂದು ಆಧಾರ ಕೊಟ್ಟು ಮಾತಾಡ್ತೀನಿ, ಹೆಚ್ಚು ಆಧಾರ ಇಲ್ಲದೆ ಮಾತಾಡಲ್ಲ ನಾನು, ಬಹಳ ಸುಮ್ಮನೆ ಹಾರಿಕೆ ಮಾತಾಡೋದು ತುಂಬ ಕಡಿಮೆ.
ಹ್ಮ್ ಹ್ಮ್
ಇಲ್ಲೂ ಆಧಾರವನ್ನು ನೋಡಿದ್ರೆ ನಾವು ತಸ್ಯೈವಂ ವಿದುಷೋ ಯಜ್ಞಸ್ಯಾತ್ಮ ಯಜಮಾನ ಶ್ರದ್ಧಾ ಪತ್ನಿ ಶರೀರ ಮಿಧ್ಮಮರೋ ವೇದಿ, ಈ ರೀತಿಯಲ್ಲಿ ವೇದ ಮಂತ್ರ ಇದೆ. ತಸ್ಯೈವಂ ವಿದುಷೋ ಯಜ್ಞಸ್ಯ ಆತ್ಮ ಯಜಮಾನ ಶ್ರದ್ಧಾ ಪತ್ನಿ ಶರೀರ ಮಿಧ್ಮಮರೋ ವೇದಿ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳಿದ್ದು ಬಹಳ ವಿಚಿತ್ರವಾಗಿದೆ ಅಂತ ಹೇಳಿ ಅಂದ್ಕೊಳ್ಳೋದು ಬೇಡ. ನೀವು ಹೇಳಿದ್ರಲ್ಲ, ಪತ್ನಿನ ಪಕ್ಕದಲ್ಲಿ ಕೂರಿಸ್ಕೊಳ್ಳದೆ ಇದ್ರೆ ಯಾಕೆ ಫಲ ಸಿಗೋದಿಲ್ಲ? ಯಾಕೆ ಫಲ ಸಿಕ್ಕೋದಿಲ್ಲ ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ಮದುವೆಯ ಮಂಟಪದಲ್ಲಿ ಮಾವ ಅಂದ್ರೆ ಹೆಂಡತಿಯ ತಂದೆಯೋ ಅಥವಾ ಯಾರು ಧಾರೆ ಎರೆದು ಕೊಡ್ತಾರೋ ಅವರು ಇವನನ್ನ ಪಂಚಭೂತಾತ್ಮಕವಾಗಿ ಪ್ರಮಾಣ ಮಾಡಿಸಿರ್ತಾರೆ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಿತವ್ಯ ತ್ವಯೇಯಂ ಅಂತ ಬರುತ್ತೆ. ಇವನೇನು ಹೇಳಿರ್ತಾನೆ ಅಲ್ಲಿ? ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ನಾತಿ ಚರಾಮಿ ನಾತಿ ಚರಾಮಿ.
ಹ್ಮ್
ದೈಹಿಕವಾಗಿ ಅತಿಕ್ರಮಿಸಿ ಹೋಗುವುದಿಲ್ಲ ಇವಳನ್ನ, ಮಾನಸಿಕವಾಗಿ ಇವಳನ್ನು ಅತಿಕ್ರಮಿಸಿ ಹೋಗೋದಿಲ್ಲ, ವಾಚಿಕವಾಗಿ ಇವಳನ್ನ ಅತಿಕ್ರಮಿಸಿ ಹೋಗೋದಿಲ್ಲ. ತ್ರಿಕರಣ ಅಂತ ಹೇಳ್ತಾರೆ, ಕಾಯ ವಾಚ ಮನಸ ಹೇಳ್ತಾರಲ್ಲ. ಈ ಮೂರರಿಂದಲೂ ನಾನು ನನ್ನ ಪತ್ನಿಯನ್ನ ಅತಿಕ್ರಮಿಸಿ ಯಾವುದನ್ನು ಆಚರಣೆ ಮಾಡುವುದಿಲ್ಲ ಅಂತ ಪ್ರಮಾಣ ಮಾಡಿರ್ತಾನೆ.
ಬಿಟ್ಟು ಮಾಡೋದಿಲ್ಲ ಅಂತ.
ಹೌದು, ಅತಿಕ್ರಮಿಸಿ ಅಂತಂದ್ರೆ ಅವಳನ್ನ ವಿರೋಧಿಸಿ ಅಥವಾ ಅವಳನ್ನು ತಾತ್ಸಾರ ಮಾಡಿ ದೂರ ಇಟ್ಟು ಯಾವುದೇ ಕಾರ್ಯಗಳನ್ನು ಆಚರಣೆ ಮಾಡೋದಿಲ್ಲ ಅನ್ನುವ ಪ್ರಮಾಣದೊಂದಿಗೆ ಅವಳನ್ನ ಪತ್ನಿಯಾಗಿ ಸ್ವೀಕಾರ ಮಾಡಿರ್ತಾನೆ.
ಬಿಟ್ಟು ಅಥವಾ ಹ್ಮ್
ಸುಮ್ಮನೆ ಸುಮ್ಮನೆ ತಗೊಂಬಂದು ಇಟ್ಕೊಂಡ್ಬಿಟ್ರೆ ನಮ್ಮಲ್ಲಿ ಅದಕ್ಕೆ ಎಲ್ಲದಕ್ಕೂ ಕಟ್ಟುಪಾಡಿದೆ, ಎಲ್ಲದಕ್ಕೂ ಒಂದು ರೀತಿ ನೀತಿ ಇದೆ.
ಹ್ಮ್ ಹ್ಮ್
ಈ ಎಲ್ಲವನ್ನು ಹೇಳಿ ಪ್ರಮಾಣವನ್ನು ಮಾಡಿ ಇನ್ನೊಂದು ಮನೆಯಲ್ಲಿ ಬೆಳೆದಿರ್ತಕ್ಕಂಥ ಹೆಣ್ಣನ್ನ ತನ್ನ ಮನೆ ಕರ್ಕೊಂಡ್ ಬಂದಿರ್ತಾನೆ. ಹಾಗಾಗಿ ಯಾವಾಗ ಇವನು ಧರ್ಮ ಕಾರ್ಯವನ್ನು ಮಾಡ್ತಾನೆ, ಮಾಡುವಾಗ ಅವಳನ್ನು ಪಕ್ಕದಲ್ಲಿ ಕೂರಿಸಿಕೊಳ್ಳತಕ್ಕದ್ದು ಪೂರ್ಣತೆಗಾಗಿ.
ಹ್ಮ್
ನೀನೇ ಮಾತು ಕೊಟ್ಟು ಕರ್ಕೊಂಡು ಬಂದಿರೋದ್ರಿಂದ ನಿನ್ನ ಮಾತನ್ನೇ ನೀನು ಮೀರಿದ ದೋಷ ಬರ್ತದೆ, ನಿನ್ನ ಕಾರ್ಯ ಯಶಸ್ವಿ ಆಗೋದಿಲ್ಲ ಆಗ.
ಹ್ಮ್
ಯಾಕೆಂದ್ರೆ ಪೂರ್ಣತೆ ಅಂತಕ್ಕಂಥದ್ದು ಸಿಕ್ಕೋದಿಲ್ಲ. ಸ್ವಾಮಿ, ನಮಗೆ ಮದುವೆ ಆಗಿಲ್ವಲ್ಲ ಅಂತಂದ್ರೆ ಆವಾಗ ಸಂಬಂಧ ಇಲ್ಲ ಅದು.
ಹ್ಮ್
ಇದ್ದಾಗ, ಪತ್ನಿ ಇದ್ದಾಗ ಮಾತ್ರ ಸಂಬಂಧ. ಮದುವೆ ಆಗದೆ ಇರೋರು ಕೂರಬಾರ್ದ? ಖಂಡಿತವಾಗಿ ಕೂರಬಹುದು. ದೇವತಾರಾಧನೆ ಅಥವಾ ಯಾವುದೋ ಒಂದು ಸಾಧನೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಗೆ ಅದು ವೈಯಕ್ತಿಕ, ಅದು ಧಾರ್ಮಿಕ ಅಥವಾ ಪಾರಿವಾರಿಕವಾಗಿ ಬಂದಾಗ ಪತ್ನಿ ಬೇಕು. ಪತ್ನಿ ಇಲ್ಲದೆ ಯಾವುದೇ ಒಂದು ಪಾರಿವಾರಿಕವಾದ ಕೆಲಸ ಸಾಧನೆ ಆಗಲ್ಲ. ಪರಿವಾರ ಅನ್ನೋದು ನಿರ್ಮಾಣ ಆಗೋದಕ್ಕೆ ಪತ್ನಿ ಬೇಕಲ್ವಾ?
ಗುರುಗಳೇ, ನನಗೊಂದು ಉದಾಹರಣೆ ನೆನಪಾಗ್ತದೆ, ಆ ಸನ್ನಿವೇಶ ನೆನಪಾಗ್ತದೆ.
ಹೇಳಿ.
ಆ ಸೀತೆ ಕಾಡಿಗೆ ಹೋದ ತರುವಾಯ ರಾಮ ಒಂದು ಹೋಮವನ್ನ ಮಾಡುವಾಗ, ಅಶ್ವಮೇಧ ಯಾಗವನ್ನ ಮಾಡುವಾಗ ಪಕ್ಕದಲ್ಲಿ ಯಾರೋ ಒಬ್ಳಿದಾಳಂತೆ ಅಂತ ಯಾರೋ ಹೇಳ್ತಾರೆ.
ಅಶ್ವಮೇಧ, ಹೌದು,
ನೋಡಿದ್ರೆ ಬೊಂಬೆಯನ್ನಾಗಿಸಿ ಸೀತಾಮಾತೆಯನ್ನ ಪಕ್ಕದಲ್ಲಿ.
ಸ್ವರ್ಣ ಸೀತಾ.
ಹಾ ಹಾ
ಎಷ್ಟು ಶ್ರೀರಾಮಚಂದ್ರನ ಬಗ್ಗೆ ಅತ್ಯಂತ ಸ್ಪಷ್ಟವಾಗಿ ಬರುತ್ತೆ. ಶ್ರೀರಾಮಚಂದ್ರನ ಬಗ್ಗೆ ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾರೆ, ದಶವರ್ಷ ಸಹಸ್ರಾಣಿ ದಶವರ್ಷ ಶತಾನಿ ಚ ಅಶ್ವಮೇಧ ಶತಂಕೃತ್ವ ರಾಮೋ ರಾಜ್ಯಮಕಾರಯತು. ರಾಮಾಯಣದಲ್ಲಿರೋ ಶ್ಲೋಕ ಇದು.
ಹ್ಮ್
ಏನು, 11,000 ವರ್ಷಗಳ ಕಾಲ 100 ಅಶ್ವಮೇಧ ಯಜ್ಞಗಳನ್ನು ಆಚರಣೆ ಮಾಡಿದ ಶ್ರೀರಾಮಚಂದ್ರ ಅಂತ ಬರುತ್ತೆ. ಅಶ್ವಮೇಧ ಶತಂಕೃತ್ವ, 100 ಅಶ್ವಮೇಧಗಳನ್ನು ಮಾಡಿದ. ಈ ಅಷ್ಟೂ ಸಂದರ್ಭಗಳಲ್ಲಿ ಆತನ ಪಕ್ಕದಲ್ಲಿ ಸೀತೆ ಇಲ್ಲದೆ ಇದ್ರೆ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್
ಆದರೆ ಪತ್ನ್ಯಾ ಅನುಪಸ್ಥಿತೌ ಶಾಸ್ತ್ರದಲ್ಲಿ ಆಧಾರ ಕೊಡ್ತಾರೆ. ಹೆಂಡತಿ ಜೀವಂತವಾಗಿ ಇದ್ದಾಳೆ, ಆದರೆ ಯಾವುದೋ ಒಂದು ಕಾರಣದಿಂದ ಆಕೆಗೆ ಉಪಸ್ಥಿತಿ ಸಾಧ್ಯವಾಗುತ್ತಿಲ್ಲ. ಶಾರೀರಿಕವಾಗಿ ಅವಳಿಗೆ ಅಸೌಖ್ಯ ಆಗಿರಬಹುದು ಅಥವಾ ಬೇರೇನೋ ಕಾರಣಗಳಿಂದ ಅವಳು ಪಕ್ಕದಲ್ಲಿ ಕೂರ್ಲಿಕ್ಕೆ ಆಗಿಲ್ಲ. ಅಂಥ ಸಂದರ್ಭಗಳಲ್ಲಿ ಪಂಚದಶ 15 ದರ್ಭೆಗಳನ್ನಿಟ್ಟು, ಅಥವಾ ಕೆಲವು ಕಡೆಯಲ್ಲಿ 24 ಅಂತಲೂ ಇದೆ, ಅಷ್ಟು ಸಂಖ್ಯೆಯ ದರ್ಭೆಗಳನ್ನು ಇಟ್ಟು ಆ ದರ್ಭೆಗಳನ್ನು ಗಂಟು ಮಾಡಿ ಪವಿತ್ರವನ್ನು ಕಟ್ಟಿ ಆ ದರ್ಭೆಯ ಪವಿತ್ರವನ್ನ ತನ್ನ ಬಲ ಸೊಂಟದಲ್ಲಿ ಸಿಕ್ಕಿಸಿಕೊಂಡು ಕರ್ತೃವಾದವನು ಪತ್ನಿಯ ಸಾಕ್ಷಿ ಅದು ಅನ್ನುವ ರೀತಿಯಲ್ಲಿ ಇಟ್ಕೊಂಡು ಆಚರಣೆ ಮಾಡಬೇಕು.
ಹ್ಮ್ ಹ್ಮ್
ಅದು ಅನಿವಾರ್ಯ ಸಂದರ್ಭದಲ್ಲಿ ಅವಕಾಶವೂ ಕೂಡ ಇದೆ. ಇದೆಲ್ಲ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರಗಳು.
ಹ್ಮ್
ಇದರಲ್ಲಿ ಪತ್ನಿ ಒಂದೊಮ್ಮೆ ಇವನು ಒಳ್ಳೆ ಧರ್ಮ ಕಾರ್ಯ ಮಾಡಬೇಕಾಗಿದೆ, ಅರ್ಥ ಕಾರ್ಯ ಮಾಡಬೇಕು, ಕಾಮನೆಗಳನ್ನು ತೀರಿಸ್ಕೊಳ್ಳೋದಕ್ಕಾಗಿ ಯಾವುದೋ ಒಂದು ಕಾರ್ಯಕ್ಕಾಗಿ ಪತ್ನಿಯನ್ನು ಅಪೇಕ್ಷಿಸ್ತಾನೆ. ಆದರೆ ಪತ್ನಿಯಲ್ಲಿ ಸಹಕಾರ ಕೊಡೋದಿಲ್ಲ, ಪತ್ನಿಯನ್ನು ವಿರೋಧಿಸ್ತಾಳೆ.
ಹ್ಮ್
ಅಥವಾ ಧಾರ್ಮಿಕವಾಗಿ ಹೇಗೆ ನಡ್ಕೊಳ್ಬೇಕೋ ಹಾಗೆ ಪತ್ನಿ ನಡ್ಕೊಳ್ಳದೆ ಇದ್ದಂಥ ಸಂದರ್ಭದಲ್ಲಿ ಅವಾಗ ಏನ್ ಮಾಡಬೇಕು?
ಹ್ಮ್
ಶಾಸ್ತ್ರಕಾರರು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ, ಇಂಥ ಸಂದರ್ಭದಲ್ಲಿ ಪತ್ನಿಯ ಪ್ರತಿನಿಧಿಯಾಗಿ ದರ್ಭೆಗಳನ್ನು ಇಟ್ಕೊಂಡು ನಿನ್ನ ಕಾರ್ಯವನ್ನು ನೀ ಮಾಡು
ಈಗ ಹುಷಾರಿಲ್ಲ, ಯಾರಿಗೋ ಬರ್ಲಿಕ್ಕೆ ಸಾಧ್ಯವಿಲ್ಲ, ಅವರಿಗೋಸ್ಕರನೇ ಏನಾದರೂ ಹೋಮ ಮಾಡಿಸಿರುವಾಗ ಆ ರೀತಿ ಮಾಡ್ಬೋದು.
ಅಲ್ವಾ? ಅನುಪಸ್ಥಿತಿ ಅಂದ್ರೆ ಎಲ್ಲ ರೀತಿಯಲ್ಲಿ ಅಲ್ವಾ? ಖಂಡಿತ.
ಇನ್ನು ಗುರುಗಳೇ, ಈ ಮದುವೆ ಅನ್ನೋ ಒಂದು ಸಂದರ್ಭ ಇರುತ್ತಲ್ಲ, ನಮ್ಮ ತಂದೆ ತಾಯಿ ಇರಲೇಬೇಕು ಅಂತ ಇರುತ್ತೆ. ಆದರೆ ತಂದೆನೋ ತಾಯಿನೋ ಕಳ್ಕೊಂಡಿರೋ ಅಂಥವ್ರು ಇಬ್ಬರು ಒಟ್ಟಿಗೆ ಇರಬೇಕಾಗತ್ತೆ ಪೂಜೆ ಮಾಡೋ ಸಂದರ್ಭದಲ್ಲಿ. ತಂದೆ ಇಲ್ಲ ಅಂದರೆ ಅಥವಾ ತಾಯಿ ಇಲ್ಲ ಅಂದರೆ ಅವ್ರು ಕೂರ್ಲಿಕ್ಕೆ ಬರಲ್ಲ ಪೂಜೆಗೆ ಅಂತ ಹೇಳಲಾಗತ್ತೆ. ಅವಾಗ ದೊಡ್ಡಪ್ಪನೋ ಚಿಕ್ಕಪ್ಪನೋ ಸೋದರತ್ತೆ ಸೋದರ ಮಾವನೋ ಕೂತ್ಕೊಳ್ಳೋ ಅಂಥದ್ದು ಉಂಟು ಪೂಜೆಯಲ್ಲಿ. ಅದಕ್ಕೆ ನೀವೇನು ಹೇಳ್ತೀರಾ?
ಎಲ್ಲ ಕಾಲದಲ್ಲೂ ಸಹ ಎಲ್ಲವನ್ನೂ ನಾವು ನೋಡ್ತಾ ಹೋಗೋಕ್ಕಾಗಲ್ಲ. ಕೆಲವು ಸಂದರ್ಭದಲ್ಲಿ ಅದು ಅನಿವಾರ್ಯ ಪರಿಸ್ಥಿತಿ. ನಾನು ನಿಮಗೆ ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಗಂಡ ತೀರು ಹೋಗಿದ್ದ ಅನ್ನೋ ಕಾರಣಕ್ಕಾಗಿ ತಾಯಿಯ ಕೈಲಿ ಮಾಡಿಸೋಕೆ ಬರೋದಿಲ್ಲ ಹೇಳಿದ್ರು, ಅವಳನ್ನೇ ಕೂರಿಸಿ ಮಾಡಿಸಿದೆ ನಾನು. ಕೆಲವು ಕ್ರಾಂತಿಕಾರಕವಾಗಿರ್ತಕ್ಕಂಥ ಬದಲಾವಣೆಗಳನ್ನು ನಾವು ತರಬೇಕಾಗತ್ತೆ. ಹೆಂಡತಿ ಸತ್ತೋಗಿದ್ದಾಳೆ ಅನ್ನೋ ಕಾರಣಕ್ಕಾಗಿ ಯಾವ ಗಂಡಸು ತನ್ನ ಯಾವ ಜೀವನದ ಯಾವ ವ್ಯವಸ್ಥೆಯನ್ನು ಬಿಡಲ್ಲ. ಅದೇ ಗಂಡ ತೀರೋಗಿದ್ದಾನೆ ಅನ್ನೋ ಕಾರಣಕ್ಕಾಗಿ ಅವಳನ್ನು ತಾತ್ಸಾರ ಮಾಡಿ ಮೂಲೆಯಲ್ಲಿ ಕೂರಿಸೋದು ಎಷ್ಟರ ಮಟ್ಟಿಗೆ ಸರಿ? ಮಾನವೀಯತೆ ದೃಷ್ಟಿಯಿಂದ ಯೋಚನೆ ಮಾಡಬೇಕು, ಇಷ್ಟೇ ನಾನು ಹೇಳೋದು. ಮತ್ತು ಕಾಲಕಾಲಕ್ಕೆ ನಮ್ಮ ಸಂಸ್ಕೃತಿಯಲ್ಲಿ ನಾವು ಬದಲಾವಣೆಗಳನ್ನು ತಂದ್ಕೊಂಡಿದ್ದೇವೆ. ಸಹಸ್ರಾರು ವರ್ಷಗಳಿಂದ ಈ ಒಂದು ಬದಲಾವಣೆ ಕ್ರಾಂತಿಗಳನ್ನು ನಮ್ಮ ಸಮಾಜದಲ್ಲಿ ನಾವು ತಂದುಕೊಂಡು ಆಚರಣೆ ಮಾಡ್ತಿದ್ದೇವೆ. ಸಮಾಜವನ್ನು ಕೆಡಿಸುವುದಕ್ಕಿಂತ, ಸಮಾಜದ ಆರೋಗ್ಯವನ್ನು ಹಾಳು ಮಾಡುವುದಕ್ಕಿಂತ ಆರೋಗ್ಯಕರವಾಗಿರ್ತಕ್ಕಂಥ ಬದಲಾವಣೆಗಳನ್ನು ತಂದುಕೊಳ್ಳೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಅವರವರು ಬಿಟ್ಟಿದ್ದು.
ಬಹುಶಃ ಗುರುಗಳೇ, ಪ್ರತಿ ಆಚಾರ ವಿಚಾರ ವಿಭಾಗದಲ್ಲಿ ನಾನು ಯಾಕೆ ಇಂತಿಂಥ ಸ್ವಲ್ಪ ಕಾಂಟ್ರವರ್ಷಿಯಲ್ ಕ್ವೆಶನ್ಸನ್ನು ಕೇಳ್ತೀನಿ ಅಂದರೆ, ನಿಮ್ಮಂಥವರ ಮುಖೇನ ಜನರಿಗೆ ಒಂದು ವಿಶೇಷವಾದ ವಿಚಾರ ತಲುಪಬೇಕು. ಸೊ ಬದಲಾವಣೆ ಜಗದ ನಿಯಮ ಮತ್ತು ಸರಿ ಯಾವುದು ತಪ್ಪು ಯಾವುದು
ಹೌದು ಸತ್ಯ. ಪ್ರಕೃತಿಯೇ ಬದಲಾವಣೆ ಹೊಂದುತ್ತದೆ
ತುಲನೆ ಮಾಡಿ ನಾವು ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಬೇಕು. ನಮ್ಮಪ್ಪನೋ ಅಮ್ಮನೋ ತೀರ್ ಹೋಗಿದ್ದಾರೆ, ಆದರೆ ನಮ್ಮ ಮದುವೆ ಸಂದರ್ಭದಲ್ಲಿ ಶುಭ ಕಾರ್ಯಗಳಲ್ಲಿ ಅವರೇ ಮುಂದೆ ನಿಂತು ಮಾಡಬೇಕು ಅನ್ನೋ ಒಂದು ಹಪಹಪಿ ಹಂಬಲ ಇರುತ್ತೆ. ಅದಕ್ಕೆ ಚುಕ್ಕಿ ಇಡಬೇಡಿ, ಮಾಡಬಹುದು ಅಂತ ಗುರುಗಳು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ.
ಖಂಡಿತ. ಅದರಲ್ಲಿ ನಾವು ಬದಲಾವಣೆಗಳನ್ನು ತುಂಬಾ ಬಯಸ್ತೇವೆ, ಆದ್ರೆ ಆ ಬದಲಾವಣೆಗಳು ಇನ್ನೊಬ್ರು ಕುತ್ತಿಗೆ ಕೊಯ್ಯಂಗಿಲ್ದೇ ಇದ್ರೆ ಆಯ್ತು.
ಹೌದು.